ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ಮದುವೆ ಆಗೋದಲ್ಲ ಅಂತಾನೆ, ಬಿಟ್ಟು ಬಿಡ್ತೀನ ನಾನು? ಒಂದು ಲಕ್ಷ ರೂಪಾಯಿ ವಸೂಲಿ ಮಾಡ್ಕೊಂಡೇ ಬಂದಿದ್ದೀನಿ. ದೊಡ್ಡ ಆಸ್ಪತ್ರೆಗೆ ಹೋಗ್ತೀನಿ, ಇವರಪ್ಪನಂತ ಡಾಕ್ಟ್ರನ್ನ ಕರ್ಕೊಂಡು ಬಂದು ಮದುವೆ ಮಾಡ್ತೀನಿ ನನ್ನ ಮಗಳಿಗೆ. ಏ ಓ ಇದು ಬಂತಲ್ಲ ನನ್ನ ಮಗಳು, ನೋಡ್ರಿ ಹೆಂಗೆ ಬಂತಲ್ಲ ನೋಡ್ರಿ. ಬಾ ಬಾ ಬಾ, ಇವ್ರ ಅವತಾರನೇ ಚೇಂಜ್ ಆಗೈತಿ. ಆ ನನ್ನ ಮಗ ಕಂಡಕ್ಟ್ರು ತಲೆ ಕೆಡಿಸ್ಬಿಟ್ಟಾನೆ ಕೆಡಿಸ್ಬಿಟ್ಟಾನೆ ನೋಡ್ರಿ, ಅವತಾರ ನೋಡ್ರಿ ಹೆಂಗೆ ಬರಕತ್ತಾಳಾಕಿ. ಬಾ ಮಗಳ, ಮಾಡ್ತೀನಿ ಬಾ ನಿಂಗೆ.
आंखें तेरी बाहों में हर शाम लगे सिंदूरी, मेरे मन को महका है, मेरे मन को महका है तेरी मन की कस्तूरी। आंखें तेरी बाहों में हर शाम लगे सिंदूरी, आंखें तेरी ನಿನಗಾಗಿಯೇ ಈ ಅಂದವು, ನಿನಗಾಗಿಯೇ ಈ ಚಂದವು, ಮರಿವೆನೆ ಚಿನ್ನ ನಾ ಬಿಡುವೆನೆ ನಿನ್ನ, ಎಲ್ಲೇ ನೀನಿರು. ಯಾ!
ಏನವ ಅವತಾರ ಇದು? ಹಾ, ಎಲ್ಲಿಗೆ ಹೋಗಿದ್ದೆ?
ನಾ ಈಗ ಸಿನಿಮಾಕ್ಕೆ ಹೋಗ್ತಾ ಇದ್ದೀನಿ.
ಯಾವ ಸಿನಿಮಾಕ್ಕೆ?
I love whose, I love whose whose ಹ್ಞೂ ಹ್ಞೂ
ಐಲಾ ಹ್ಞೂ ಹ್ಞೂ ಹ್ಞೂನಾ ಹ್ಞೂ ಹ್ಞೂ ಏನು ಅವತಾರ, ಈ ಅವತಾರದಾಗ ಹೋಗಿದ್ಯಾ?
ಏನಪ್ಪ?
ಹ್ಞೂ ನೋಡು, ಯಾ ಪ್ರದೀಪ ನಿನ್ನ ಈ ಅವತಾರದಾಗ ಎಲ್ಲೋ ನೋಡಿದಾನೆ, ಅದಕ್ಕೆ ಅವ ನಿನ್ನ ಮದುವೆ ಆಗಕ್ಕೆ ಒಲ್ಲೆ ಅಂದ.
ಅಯ್ಯಯ್ಯ, ಅವ ಮದ್ವೆ ಆಗ್ಲಿ ಅಂದ್ರೆ ಏನ್ ಮಾಡ್ಬೇಕಪ್ಪ? ನಾನಿನ್ನ ಮೊದ್ಲ ಬಡ್ಕೊಂಡೆ, ಬ್ಯಾಡಪ್ಪ ಪೇಟ್ಯಾಗ ಓದಿರ್ತಾರ ಅವ್ರ ರೊಕ್ಕ ಕೊಡಕ್ ಹೋಗ್ಬೇಡ, ಅವ್ರು ಮೋಸ ಮಾಡ್ತಾರ ಅಂತ ಕೇಳ್ದೆ. ನಾನು ಮಾತು ಕೇಳ್ದಿ, ಈಗ ನೋಡ್ ಕೊಟ್ಟಿ ಕೊಟ್ಟು ಕುಂತ ಕೈನ, ಇನ್ನೇನ್ ಮಾಡ್ತಿ ಹೊಯ್ಕೊಂತೇನ? ಅದಕ್ಕ ನಾನು ನಿನಗೆ ಹೇಳ್ತಾ ಇದ್ದೀನಿ, ನನಗ ಅಂತ ಇಂಥ ವರ ಬ್ಯಾಡಪ್ಪ.
ಮತ್ತೆ ಎಂತ ಬೇಕಪ್ಪ?
ನನಗ ಸೇಮ್ ರಾಜ್ಕುಮಾರ್ ತರ ಇರ್ಬೇಕು. ಕಣ್ಣಿನ ಡಾಕ್ಟ್ರ್, ಕಂಡಕ್ಟರ್ ಅಲ್ಲ, ಕಣ್ಣಿನ ಡಾಕ್ಟ್ರ್ ಹಂಗಿರೋ ರಾಜ್ಕುಮಾರ್ ಇದ್ದಬೇಕು.
ಹಾಂ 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 ಅವನು ಅವನು ಹೇಳ್ಕೊಟ್ಬಿಟ್ಟಾನೆ ಈಕೆಗೆ. ಹಾಂ, ಮೊದಲು ಕಂಡಕ್ಟ್ರನ್ನು, ಆಮೇಲೆ ನಿಮ್ಮಪ್ಪ ಹೋಗ್ತಾ ಇದ್ರು ಕಣ್ಣಿನ ಡಾಕ್ಟ್ರನ್ನು. ಇನ್ನ ಅಲ್ಲವ
ರಾಜ ಮುದ್ದು ರಾಜ, ನೂಕುವಂತ ಕೋಪ ನನ್ನಲ್ಲೇಕೆ, ಸರಸದ ವೇಳೆ ದೂರ ನಿಲ್ಲುವೇಕೆ, ಕೋಪವೇಕೆ, ನಿನಗಾಗಿ ಬಂದೆ ಆ ಒಲವನ್ನು ತಂದೆ, ನನದೆಲ್ಲ ನಿಂದೆ ರಾಜ ಮುದ್ದು ರಾಜ.
ನಾನಿರುವುದು.
ನಿಮಗಾಗಿ, ನಾಡಿರುವುದು ನಮಗಾಗಿ. ತಣ್ಣೀರ್ಬೇಕೆ ಬಿಸಿಲಿರ್ಬೇಕೆ, ತಣ್ಣೀರ್ಬೇಕೆ ಬಿಸಿಲಿರ್ಬೇಕೆ, ಸ್ನಾನವ ಮಾಡಿರಿ ಹಾಯಾಗಿ, ಜಳಕವ ಮಾಡಿರಿ ಹಾಯಾಗಿ, ನಾನಿರುವುದು ನಿಮಗಾಗಿ.
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಜಾಗದಲ್ಲಿ, ಇವರಿಬ್ಬರ ನಡುವೆ ನಾನು ಹೇಗೆ ಬಾಳಲಿ, ಕೊಳುವುದೋ.
ನಮಸ್ಕಾರ ರೀ ದೇವಣ್ಣರ. ನಮಸ್ಕಾರ.
ನಮಸ್ಕಾರಪ್ಪ, ನಮಸ್ಕಾರ.
ಎಲ್ಲಿ ಹೊಂಟ್ರಿ?
ದನ ಕಾಯಕ್ಕೆ
ಹೌದಾ? ಎಷ್ಟದ ದನ?
ನೋನು ಎಲ್ಲಿ ನನಗೆ ಯಾಕೆ ಅಂತ ಬಿಟ್ಟಿಲ್ಲ ನೀನು? ಎಲ್ಲರ ಹೊಂಟು ಬಿಟ್ರೆ ಅಡ್ಡ ಬಂದು ಬಿಡ್ತೀಯಲ್ಲ. ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೀನಪ್ಪ.
ಹಾ,
ನೋಡು, ನಾ ಡಾಕ್ಟ್ರು ನನ್ನ ಮಗಳನ್ನ ಮದುವೆ ಆಗೋಕೆ ಒಲ್ಲೆ ಅಂದ.
ಹೌದಾ?
ಅದಕ್ಕೆ ಬೇಡ ಬೇಡ ಬೆಂಗಳೂರು ಬಿಟ್ಟ.
ಬೇಡ ಬಿಟ್ಟ.
ಏನು ಅವನ ಒಬ್ಬನೇನ ಇಲ್ಲೇನು?
ನಾ ಇಲ್ಲ. ಹಾ, ನಾ ಇಲ್ಲ.
ಯಾರು
ಹಾ ಹಾ ನೂರ ಎಂಟು ಕಡೆ ಡ್ಯೂಟಿ ಮೇಲೆ ಹೋಗಿರ್ತೇನಲ್ಲ, ಒಂದು ಒಳ್ಳೆ ವರ ತೊಗೊಂಬಂದು ಮದುವೆ ಮಾಡೋಣ.
ನೀನು ಬರ ನೋಡೋದು ಬೇಕಾಗಿಲ್ಲ.
ಹಾ
ನಾನು ನಿನ್ನ ಹತ್ರದಕ್ಕೆ ಹೊಂಟಿದ್ದೀಗ.
ಹಾ
ನಾನು ಬೆಂಗಳೂರಿಗೆ ಹೋಗ್ಬೇಕು, ನಿನ್ನ ಬಸ್ನಲ್ಲೇ ಹೋಗ್ಬೇಕು ಅಂತ.
ನನ್ ನನ್ನ ಬಸ್ನಾಗ
ನಡಿ ಹೋಗೋಣ, ಬಸ್ ರೆಡಿ ಐತಲ್ಲ.
ಮೋಸ ಆತಲ್ರಿ.
ಯಾಕ
ಅಲ್ಲೇ ಅಲ್ಲೇ ಊಟ ಮಾಡಿಸ್ತೀನಿ ನಡಿಯ.
ನಾ ನಾಲ್ಕು ದಿವಸ ರಜಾ ಹಾಕಿನಿ.
ರಜಾ
ಯಾಕೆ ಏನಾಗೈತಿ?
ಮೈಯಾಗ ಆರಾಮಿಲ್ಲ, ನಗಡಿ ಜಡ್ಡು ಬುಗುಡಿ ಜಡ್ಡು ಎರಡು ಒಟ್ಟಿಗೆ ಬಂದವು.
ಆಹಾ, ನಿನ್ನ ನಗಡಿಗೆ ಲಗಡಿ ಎಲ್ಲಿ ತೋಚು ತೋಚು ತೋಚು.
ನೋಡಿ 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 ನೋಡಿ, ಅವನು ಅದನ್ನು ಗಾಡಿ ತೋರಿಸ್ಬೇಕ. ಬೇಕ್ರೇ ಬೇಕ ಬೇಕ
ದೇಖೋ ರೇ ದೇಖೋ ರೇ ಬಾಳೆ ದಿಂಡು, ಯಾವ ಕಡೆ ನೋಡಿದರೆ ದುಂಡು ದುಂಡು. ದೇಖೋ ರೇ ದೇಖೋ ರೇ ಬಾಳೆ ದಿಂಡು, ಯಾವ ಕಡೆ ನೋಡಿದರೆ ದುಂಡು ದುಂಡು.
ಏನ್ ಹುಡುಗಿಯರು ಹಿಂಗ್ಯಾಕ್ ಹಿಂಗ್ ಮಾಡ್ತಾರ? ನಾನು ಅಂದ್ರೆ ಹಿಂಗ್ಯಾಕ್ ಹಿಂಗ್ ಮಾಡ್ತಾರ?
ದೇಖ್ರೇ.
ಬೇಕ್ರೇ.
ಬೇಕ್ರೇ ಬೇಕ್ರೇ ಬೇಕ್ರೇ. ನನ್ನ ಮಗಳು ಆ ಪ್ರದೀಪನಿಗೆ ಡಾಕ್ಟರ್ಗೆ ಕಲಿಸ್ತಿದ್ಲು, ಚಾನ್ಸ್ ಕಳ್ಕೊಂಡ ಅವ.
ಹಾ, ಹೌದಾ?
ಬಿಟ್ಟ ಬಿಡು ಹೋಗ್ಬಿಡು.
ಬಿಟ್ಟು ಬಟ್ಟ.
ಈಗ ನಾನು ಎಲ್ಲರೂ ಹೋಗ್ಬೇಕಾದ್ರೆ ಭಕ್ತಿಗೀತೆಗಳನ್ನ ಕೇಳ್ಕೊಂಡು ಹೋಗೋ ಪದ್ಧತಿ. ಒಂದು ಭಕ್ತಿಗೀತೆ ಹೇಳಿ.
ರಾಜ, ನಮ್ಮ ಅಪ್ಪಗ ಬಕುತಿದ್ ಬೇಕಂತ.
ಹೌದಾ?
ಬಕುತಿ ಬಕುತಿ. ಪರತತ್ವವನ್ನು ಬಲ್ಲ ಪಂಡಿತಳು ನಾನಲ್ಲ,
ವಾ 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 ವಾ.
ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ, ನನಗೇನು ತಿಳಿದಿಲ್ಲ.
ವಾ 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 ವಾ, ಕ್ಯಾ ಬಾತ್ ಹೈ, ಕ್ಯಾ ಬಾತ್ ಹೈ.
ಏ ಅವಳೇನು ಕಬಡ್ಡಿ ಹಾಡ್ತಾಳೇನು?
ಏ ವಾಂಗಿ ಬಾತೆ ವಾಂಗಿ ಬಾತೆ, ಸುಮ್ಮನೆ ತಗೊಳ. ಭಕ್ತಿ ಆಡಕತ್ತೀವಿ, ಏನಾರ ಕೇಳುತ್ತ ನಡ್ಬರ್ಕ.
ಹಾ, ಕೆಡಿಸ್ತಾನೆ.
ಮಾನವ ಮೂಳೆ ಮಾಂಸದ ತಡಿಗೆ, ಇದರ ಮೇಲಿದೆ ತೊಗಲಿನ ಹೊಸಿಕೆ, ಒಳಗೆ ತುಂಬಿದೆ ಮಸಾಲೆ ಕುಡಿಗೆ.
ದೇವಣ್ಣ ಕೋಳಿ ಮಾಂಸದ ಅಡಿಗೆ, ದೇವಣ್ಣ ಕೋಳಿ ಮಾಂಸದ ಅಡಿಗೆ, ಇದರ ಮೇಲಿದೆ ಹುಚ್ಚದ ಹೊದಿಕೆ, ಒಳಗಡೆ ತುಂಬಿದೆ ಮಸಾಲೆ ಪುಡಿಗೆ. ದೇವಣ್ಣ ದೇವಣ್ಣ ಚಿಕನ್ ತಿನ್ನೋ ದೇವಣ್ಣ, ದೇವಣ್ಣ ದೇವಣ್ಣ ಚಿಕನ್ ತಿನ್ನೋ ದೇವಣ್ಣ, ದೇವಣ್ಣ ದೇವಣ್ಣ.
ಏ
ನನ್ನ ಬಾಯಾಗ ಏನೇನ ಹೇಳ್ತಾನ ಮಾಯಮ್ಮ. ಏ ಸೊಸನೆ ಬೇಡ, ನಡಿ ಹೋಗೋಣ, ನಡಿ ಅತ್ಲಾಗ.
ಚಿಕನ್ ಮೂಳಿ ಅನ್ಕೊಂತ ಏನೇನ ಬಾರಪ್ಪ.
ಬ್ಯಾರೆ ಹಾಡ್ತೀನಿ ಬರ್ರಿ, ಬ್ಯಾರೆ ಹಾಡ್ತೀನಿ ಬರ್ರಿ, ಬ್ಯಾರೆ ಹಾಡ್ತೀನಿ,
ಏನ ಮರ ಚಿಕನ್ ಮಟ್ಟ ಯಾವ
ಬಕ್ಕುತಿ ಬಕ್ಕುತಿ
ಭಕ್ತಿ ಭಕ್ತಿದ ಹಾಡ್ತೀನಿ.
ಬಾಕೋತಿ
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಕೈ ಮುಗಿರಿ, ಕೈ ಮುಗಿರಿ, ಮತ್ ಭಕ್ತಿ ಹಾಡು ಕೇಳ್ತೀರಿ.
ಹಾ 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 ಆತ ಆತು.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಚಪ್ಪಲಿ ಕಳೀರೋ, ಚಪ್ಪಲಿ ಕಳೀರೋ,
ಏಯ್ಯ, ಇನ್ನ ಅರ್ಬಿನ ಕಳಿಬೇಕ ನಮ್ಮ ಅಪ್ಪಿನ?
ಬಿಡ,
ಬೇಡ.
ಏ ಬಿಡ, ಅವನಿಗೆ ಗೊತ್ತಿಲ್ಲ ಇದು ಕಳ್ಳ ಭಾಳ ಅದು.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ, ಏನೈತಿ ಅಂತದೇನೈತಿ. ನಮ್ಮ ಮನೆಗೆ ನಿಮ್ಮ ಮನೆಗೆ ಏನು ಬಂತು ಕೆಟ್ಟ ಗಳಿಗೆ, ಅಪ್ಪನ ಗೂಟ ಜಗಳ ನೀನು ಆಡಿಬಿಟ್ಟಿ, ನಿನ್ನ ಮಗಳು ನನ್ನ ಗೆಳೆತಾನ ಕೆಡಿಸಿಬಿಟ್ಟೆ. ನಮ್ಮ ಮನೆಗೆ ನಿಮ್ಮ ಮನೆಗೆ ಏನು ಬಂತು ಕೆಟ್ಟ ಗಳಿಗೆ, ಅಪ್ಪನ ಗೂಟ ಜಗಳ ನೀನು ಆಡಿಬಿಟ್ಟಿ, ನಿನ್ನ ಮಗಳು ನನ್ನ ಗೆಳೆತಾನ ಕೆಡಿಸಿಬಿಟ್ಟಿ. ಯಾರ ಮ್ಯಾಲ ಸಿಟ್ಟಿ ಇಟ್ಟೆ, ಯಾರ ಮ್ಯಾಲ ಅನುಮಾನ ಇಟ್ಟ, ಯಾರ ಮ್ಯಾಲ ಸಿಟ್ಟಿ ಇಟ್ಟೆ, ಯಾರ ಮ್ಯಾಲ ಅನುಮಾನ ಇಟ್ಟ, ಮೀಸ ಮೇಲೆ ಕೈ ಹಾಕಿ ತಿರುವಿ ಬಿಟ್ಟಿ, ನನ್ನ ಎದೆಯಾಗ ನೀನ ಕುಂತ ಬರಿ ಕೊಟ್ಟಿ. ಮಾವ ನಿನ್ನ ಮಗಳ ಹತ್ರ ಏನೈತಿ ಏನೈತಿ ಅಂತದೇನೈತಿ, ಏನೈತಿ ಅಂತದೇನೈತಿ.
ಯಪ್ಪ ಯಪ್ಪ
ಕಾಲಿ ತೇರಿ ಗುಟ್ಟ ದಿಪ್ಪ ರಂಗ ತೇರ ಲಾಲನಿ,
ಅಹು ಅಹು
ಕಾಲಿ ತೇರೆ ಗುಟ್ಟ ದಿಪ್ಪ ರಂಗ ತೇರ ಲಾಲನಿ.
ಅಹು ಅಹು. ಅವ ಕೇಳ್ತಾನ, ಮಾವ ನಿನ್ನ ಮಗಳ ಹತ್ರ ಏನೈತಿ ಅಂತ ಏನೈತೆ?
ರಾಧಾ
ಶಬಾಷ್.
ನನ್ನ ಮಗಳ ಹತ್ರ ರಾಧಾ ನನ್ನ ಮಗಳ ಹತ್ರ ಪದಕೈತಿ ಪದಕೈತಿ ಮಗ ಪದಕೈತಿ. ರಾಧಾ ನನ್ನ ಮಗಳ ಹತ್ರ ಪದಕೈತಿ ಪದಕೈತು ಮಗನ ಪದಕೈತಿ.
ಆ ಪದಕ ಈಗ ನನಗ ಬೇಕಾಗೈತಿ, ಆ ಪದಕ ಈಗ ನನಗ ಬೇಕಾಗೈತಿ.
ನಿನಗ ಪದಕ ಪದಕ ಬೇಕಾಗಿಲ್ಲ, ಒದಕಿ ಬೇಕಾಗೈತಿ. ನಾಳೆ ನಾನು ಮದುವೆ ಮಾಡ್ಕೊಡೋ ಹುಡುಗನ ಕೊಯ್ಯಾಗ ಅದನ್ನ ಪದಕ ಹಾಯೇರಿ ಹಾಕಿ ಕೊಡ್ಬೇಕಾಗೈತಿ. ಅಲ್ಲಿವರೆಗೂ ಅದನ್ನ ಹಂಗ ನಮ್ಮಪ್ಪ ದೊಡ್ಡದು ಟುಜುರಿ ಮಾಡ್ಯಾನ ನೋಡಿ. ಏನು ಏ ರಾಜಾ, ಟುಜುರಿ ಮಾಡ್ಯಾನ ನಮ್ಮಪ್ಪ, ದೊಡ್ಡ ಟುಜುರಿ.
ಟುಜರಿ ಅಲ್ಲೋ ಅಯ್ಯಪ್ಪ, ಅದು ಟ್ರಂಕ್ ಟ್ರಂಕ್ ಅನ್ರಿ.
ಇದು ಅಡ್ಡ ಮಲಗಿಸಿರ್ತದಲ್ಲ, ಹ್ಞೂ, ಅದ ಟ್ರಂಕ್ನಾಗ ಅದ್ರಾಗ ಐತಿ ನೋಡಿ ಇಲ್ಲ.
ಹಾ ಹಾ
ಹ್ಮ್ ನೀನು ಹೆಣ್ಬೇಕ ನಿನಗ ನಿನ್ನ ಮೊಸರು ನೋಡ್ಕ ಕನ್ನಡ್ಯಾಗ ಮೊದಲು ನೋಡಿ ಏನ್ ಮಾಡ್ಬೇಕನ್ನೋದು ಹೇಳ್ತೀನಿ ಕೇಳು. ಗೆದೆಯಬೇಕ ಮಗನ, ಗೆದೆಯಬೇಕು, ಗೆದೆಯಬೇಕ ಮನಸ ಕದಿಯಬೇಕು, ಗೆದೆಯಬೇಕ ಗೆಳೆಯ ಗೆದೆಯಬೇಕು, ಗೆದೆಯಬೇಕ ಮನಸ ಕದಿಯಬೇಕು.
ಗೆದಿಯತೇನಿ ಚನ್ನಿ ಗೆದಿಯತೇನೆ, ಗೆದಿಯತೇನಿ ಚನ್ನಿ ಗೆದಿಯತೇನೆ.
ಒದಿಯತೀನಿ ಮಗನ ಒದಿಯತೀನಿ ಒದಿಯತೀನಿ ಮಗನ ಒದಿಯತೀನಿ. ರಾಜಾ ಬಾರಪ್ಪ ಇಲ್ಲಿ.
ಯಾಕ್ರಪ್ಪ?
ನೋಡಪ್ಪ, ನಾನು ನಿನಗಿಂತ ಹಿರಿಯ, ಆದರೂ ನಿನಗೆ ಕೈ ಮುಗಿದು ಕೇಳ್ಕೊತೀನಿ ನಾನು.
ಹ್ಞೂ ಬ್ಯಾಡ್ರಿ, ಯಾಕಂತೀರಂತ ದೊಡ್ಡ ಮಾತು. ಮೊದಲ ಸಣ್ಣವ್ ನಾನು, ಇನ್ನೂ ಸಣ್ಣವನ್ ಮಾಡ್ತೀರಲ್ಲ.
ನಾನು ನನಗಿರೋದು ಒಬ್ಬಳೇ ಮಗಳು, ಅವಳಿಗೆ ಒಂದೇ ಸಾರಿ ಮದುವೆ ಮಾಡಬೇಕು ಅಂತ ನನ್ನ ಆಸೆ.
ಗೊತ್ತದ, ನಾನು ಒಬ್ಬನೇ ಅದೀನಿ. ಹ್ಞೂ, ಒಂದೇ ಸರಿನೇ ಆಗೋದು.
ಈಗ ನಾನು ವರ ನೋಡಕ್ಕೆ ಹೋಗ್ತಾ ಇದ್ದೀನಿ.
ಹೋಗಿ ಬರ್ರಿ, ಯಾರು ಬೇಡ ಅಂತಾರ?
ಅಲ್ಲ, ನಾನು ಬರೋದ್ರೊಳಗೆ ನಾನು ನೋಡ್ಕೊಂಡು ಬರೋ ವರ ಎರಡನೇವನಾಗಬಾರ್ದು ಅಂತ. ನಿನಗೆ ನಾನು ಹೋಟ್ಲಿಗೆ ಊಟಕ್ಕೆ ಹೋಗೋಕೆ ಬೇಡ ಅನ್ನೋದಲ್ಲ, ನಾನು ಊರಾಗಿರೋದಿಲ್ಲ, ಆದರೂ ಊಟಕ್ಕೆ ಹೋಗು, ಹೋಗಿ ಊಟ ಮಾಡಿಕೊಂಡು ಬೇಗ ವಾಪಸ್ ಬಂದ್ಬಿಡು.
ಹಾಂ,
ಮತ್ತು ನಾನು ಊರಾಗಿಲ್ಲ ಅಂತೇಳಿ ನಿನ್ನ ಹಾಸಿಗೆನ ಅಲ್ಲೇ ಕಾಯಮಾಗ ಹಾಕಕ್ಕೆ ಹೋಗ್ಬೇಡ
ಏನು ಮಾತಾಡ್ತೀರಿ ದೇವಂದ್ರೆ? ಏನು ಮಾತಾಡ್ತೀರಿ?
ನೋಡಪ್ಪ.
ಏನು ಮಾತಾಡ್ತೀರಿ? ಏನು ಮಾತಾಡ್ತೀರಿ ನೀವು? ಏನು ತಿಳಿದು ಮಾತಾಡ್ತೀರಿ, ತಿಳಿದು ಮಾತಾಡ್ತೀರಿ? ಏನು ಅಷ್ಟು ತಿಳಿಯಂಗಿಲ್ಲ ನನಗೆ. ಅಲ್ರಿ, ನಮ್ಮ ಮನೆಗೆ ಹಾಸಿಗೆ ತಗೊಂಡು ನಿಮ್ಮ ಖಾನಾವಳಿಗೆ ಯಾಕೆ ಹೋಗ್ಲಿ?
ಅದೇ ಅದನ್ನೇ ನಾನು ಹೇಳೋದು.
ಮತ್ತೆ ಏನ್ ನಿಮ್ಮ ಖಾನಾವಳಿಗೆ ಹಾಸಿಗೆ ಇರೋದಿಲ್ಲ?
ಹಾಂ, ಅಯ್ಯ ಐತೆ, ಡಬಲ್ ಹಾಸಿಗೆ ಐತಿ.
ಹಾ, ಮತ್ತೆ
ಹಾಂ ಹಾಂ, ಅವನು ಏನು ನೀರ್ದೇವನ್ರಿ ಇವನು, ಬಂದು ನಮ್ಮ ಹಾಸಿಗೆಗೆ ತಿಕ್ಕಿ ಅಲ್ಲೇ ಬರ್ಸೋಗ ನೀವು.
ಏ ನೋಡ, ನಿನಗೆ ನಾನು ಹೋಗಿ ಡಾಕ್ಟ್ರನ್ನ ನೋಡ್ಕೊಂಡು ಬರ್ತೀನಿ.
ಹಾ
ಅಲ್ಲಿವರೆಗೂ ನೀನು ಹೋಗೋದು, ಊಟ ಮಾಡೋದು, ಬರೋದು ಅಷ್ಟೇ ಮಾಡಬೇಕು.
ಆಯ್ತು, ಹೋಗೋದು, ಊಟ ಮಾಡೋದು, ಗಾ ಗಾದ್ಯಾಗ ಮಲ್ಕೊಳ್ಳೋದು.
ಹಾ, ಹೋಗೋದು ಅಷ್ಟು ಮಾಡೋದು, ಬರೋದು.
ಆಯ್ತು, ನೀವು ಹೊರ ಹುಡ್ಕೊಂಡ್ ಬರ್ಕೊಡ್ದಾನೆ. ಈ ಹುಡುಗಿನ ಕರ್ಕೊಂಡೋಗಿ ಯಾವ್ದ್ರ ಗುಡಿ ಒಳಗೆ ಮದುವೆ ಮಾಡ್ಕೊಂಡ್ ಬರ್ಲಿಲ್ಲ, ನನ್ನ ಹೆಸರು ರಾಜಾನೇ ಅಲ್ಲ.
ಸಂಗಾತಿಯೇ ಸಂಗಾತಿಯೇ ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ತೋರೆ ಸ್ವರ್ಗದ ಅಪ್ಸರೇ ಅಪ್ಸರೇ ಅಪ್ಸರೇ.
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ. ಮನವ ಕದ್ದ ಚೋರ, ನಮ್ಮ ಪ್ರೇಮಾರ, ಸುಂದರ ಚಂದಿರ ಚಂದಿರ ಚಂದಿರ.
ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ,
ನೀನೇ ಚಂದ್ರಮ, ನಾನಿನ್ನ ಪೂರ್ಣಿಮಾ.
ನನ್ನ ಹೃದಯ ವೀಣೆ ಮೀಟಿ ನೂರು ರಾಗ ಹಾಡಿದೆ, ನಿನ್ನ ಕಣ್ಣೋಟ ಒಳೆವ ಮೈ ಮಾಟ ಮೋಡಿಯ ಮಾಡಿದೆ.
ನೀನೇ ಜೀವ, ನೀನೇ ಭಾವ ಎಂದು ನನ್ನ ಬಾಡಿಗೆ, ಮನದ ಬನದಲ್ಲಿ ಪ್ರೇಮ ಹೂ ಚೆಲ್ಲಿ ನಿಂತೆ ನನ್ನಲ್ಲಿ.
ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ, ಕೊಡುವೆ ಮನದ ಭಾಷೆಯು ಇರುವೆ ಜೊತೆಗೆ ಎಂದಿಗೂ. ಸಂಗಾತಿಯೇ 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ಬಳಿ ಬಾ ಮೆಲ್ಲಗೆ.